ಬಡ್ಡಿ ಮೇಲೆ ಓಡಾಡಿ ಬರತ್ತ. ಇದ್ರ ನಮ್ಮ ಹುಡುಗ ನೋಡಲ್ಲ ಗೊತ್ತಲ್ಲ.
ಅದ್ರ ನೀರಿಗೆ ಕೆತ್ತಕ್ಕೆ ಮುಟ್ಟತ್ತ ತಾಟ್ ಕಾತ.
ಎಲ್ಲ ಬಿಡೋದ.
ರೇಟ್ ಹಾಕಿ ನೀರು ಕೂಡ ನೀನು.
ತಗೊಂಡ್ ತಗೊಂಡ್ ಓಡಾಡುತ್ತಾರೆ ಒಮ್ಮೆ ಒಮ್ಮೆ ಒಳಗೆ ಮಾಡಿದಿಲ್ಲ.
ಅವ್ರು ನೋಡ, ಹೋದ ವರ್ಷ 6,000 ಚಿಲ್ಲರೆ ಕೊಟ್ರ ಬೀಜನ. ಏ ಮಾವನ ಹಾಸಿಗೆವ ಇವ ನಾನು.
ಅಲ್ವಾ, ನಾ ಮೆಣ್ಸಿನ್ಕಾಯಿ ಚೀಲ ಮಾಡಿದ್ದೆ.
ಯಾವ ಮಾವ?
ಈ ವರ್ಷ 7350 ಕೊಟ್ಟು.
ಮಣ್ಣು ಡಬ್ಬಿಗೆ ಹಾಕ್ಬೇಕಣ್ಣ ಅಷ್ಟು ಈಗ. ಅಲ್ಲ ಅಂತದ ರೌಂಡ್ ಶೇಪ್ ಅದಕ್ಕೆ ಹಾಕೋದು.
ಕಡ್ಲಿ ತೊಗೊಂತವೆ. ತಾವು ಕೊಡ್ಬೇಕಾದ್ರೆ 7300 ಒಂದು ಎಲ್ಲ ಬೆಳೆಗೆ ಒಂದು ಬೆಂಬಲ ಬೆಲೆ ಮಾಡ್ಬೇಕಂತ ಹೇಳ್ತೀವಿ. ಯಾಕಂದ್ರೆ ತಾವು 4 ವರ್ಷದಿಂದ ಬೆಂಬಲ ಬೆಲೆ ಏನಿದೆ ಅದೇ ರೇಟ ಇನ್ನೂ ಹಾಗೆ ಇದೆ. 4 ವರ್ಷದಿಂದ ಅಂದರೆ ವರ್ಷದಿಂದ ವರ್ಷ ಲೇಬರ್ ಪೇಮೆಂಟ್ ಜಾಸ್ತಿ ಆಗುತ್ತೆ, ಡೀಸೆಲ್ ಪೇಮೆಂಟ್ ಜಾಸ್ತಿ ಆಗುತ್ತೆ, ಸರ್ಕಾರ ಗೊಬ್ಬರ ರೇಟ ಜಾಸ್ತಿ ಮಾಡುತ್ತೆ. ಹಾಗೆ ತಾವೆಲ್ಲ ಜಾಸ್ತಿ ಮಾಡ್ತೇವೆ, ಬಟ್ ರೈತರ ಮೇಲೆ ಯಾಕೆ ಬೆಂಬಲ ಬೆಲೆಯಲ್ಲಿ ಜಾಸ್ತಿ ಮಾಡ್ತಿಲ್ಲ ಅಂತ ಅದನ್ನು ಮಾಡ್ಬೇಕು. ತಾವೇನು ಡೀಸೆಲ್ಲು ಆಮೇಲೆ ಗೊಬ್ಬರ ಆಮೇಲೆಲ್ಲ ಹೆಚ್ಚಿಗೆ ಮಾಡ್ತೇವೆ, ರೈತರ ಮೇಲೆ ಯಾಕೆ ಹೆಚ್ಚಿಗೆ ಮಾಡ್ತಿಲ್ಲ? 10-20 ರೂಪಾಯಿ ಜಸ್ಟ್ ಒಂದು ವರ್ಷಕ್ಕೆ ಬೆಂಬಲ ಬೆಲೆ 50 ರೂಪಾಯಿ ಹೆಚ್ಚಿಗೆ ಮಾಡ್ತೇವೆ. ಹಬ್ಬ ಅಂದ್ರೆ 100 ರೂಪಾಯಿ. ತಾವೆಲ್ಲ ಡೀಸೆಲು ಗೊಬ್ಬರ ನೋಡ್ರಿ 200-200 ರೂಪಾಯಿ ಹೆಚ್ಚಿಗೆ ಮಾಡೋದು ಒಂದೊಂದು ಚೀಲಕ್ಕೆ. DAP ಗೊಬ್ಬರ ಸಿಗಾಗಿಲ್ಲ ಬಿತ್ತೋ ಟೈಮ್ನಲ್ಲಿ 1500 1600 ರೂಪಾಯಿಗೆ ಒಂದು ಚೀಲ ತಂಬರ್ತೀವಿ ನಾವು, ಒಂದು ಚೀಲ 50 kg. ಹಾಗಾಗಿ ಸರ್ಕಾರ ಇದರ ಮಧ್ಯೆ ಪ್ರವೇಶ ಮಾಡಿ 7350 ರೂಪಾಯಿನ ಬೆಂಬಲ ಬೆಲೆ ಮಾಡ್ಬೇಕಂತ ನಾವು ಆಗ್ರಹ ಮಾಡ್ತೀವಿ.
ರೇಟ್ ಇದೆ, ನಾವು ಅವ್ರು ಕರ್ದಿ ನೀವು ಅವರು ಮಾರಾಟ ಮಾಡುವಾಗ ಒಂದು ರೇಟ್ ಇದೆ, ಏನು ರೇಟ್?
ಈಗ ಅವರು ಏನು ಕೊಟ್ಟಿರ್ತಾರೆ ಬೀಜದ ರೇಟ್ ಅದನ್ನೇ ಕೊಡ್ಬೇಕು ಸರ್ ನಮಗೆ. ಈಗ ರೈತರಿಗೆ 7350 ಕೊಟ್ಟರಂದಮೇಲೆ ಈಗ ನಮ್ಮ ಹಾಲನ್ನು ಅಷ್ಟೇ ತೊಗೋಬೇಕು ಅವರು. ಅಷ್ಟೇ ತಗೊಳ್ಳಿಲ್ಲ ಅಂದ್ರೆ ಮತ್ತೆ ಗೌರ್ಮೆಂಟ್ಗೊಂದು ನ್ಯಾಯ, ರೈತರಿಗೊಂದು ನ್ಯಾಯ ಆಗುತ್ತದೆ ಹಿಂಗಾದ್ರೆ. ಹಾಗಾಗಿ ಏನಾಗತ್ತೆ, ಅದೇ ರೇಟ್ ಕೊಟ್ಟು 7350 ರೈತರಿಗೆ ಬೇಕು. ಅವರು ಬೀಜ ಕೊಡಲಿ ನಮ್ಗೆ, ಅಷ್ಟೇ ಕೊಡಲಿ, ನಮ್ಮದು ಅಷ್ಟೇ ತೊಗೊಳ್ಳಿ, ಅಷ್ಟೇ. ಇದು ನಮ್ಮ ಖರ್ಚು ಏನು ಸೀಡ್ಸ್ ಮಾಡೋಂಗಿಲ್ಲ, ಏನು ಮಾಡೋಂಗಿಲ್ಲ. ಅದೇ ಬೀಜನ.
ಅವು ಹಳ್ಳ ಹಳ್ಳ. ಏನಿಲ್ಲ, ತಳಬೇಡ.
ಹ್ಞೂ
ನೀವು ಅಂತ ಕರಿ, ಅವ್ರು ಕೇಳು ಇವ್ರ ಮೇಲೆ
ಅಲ್ಲ, ಫೋಟೋ ಬೇಕಾಗಿತ್ತು ನಿಂಗೆ.
ಚಪ್ಪಲ್ ಬಿಡ, ಚಪ್ಪಲ್ ಬಿಡು, ಚಪ್ಪಲ್.
ಉಗ್ಗೇಡ ಬಿಡ ಅವನ ಅಲ್ಲೇ ಆ ಪಡಿ.
ಅಂದಾಗ ನಾವು ರೈತರ ಪರವಾಗಿ ಅಂತೇವೆ. ಯಾರಾದರೂ ರೈತರ ಪರವಾಗಿ ಸದನದಲ್ಲಿ ರೈತರಿಗೆ ಇಷ್ಟೇ ಬೆಲೆ ಕೊಡ್ಬೇಕಂತ ಇವತ್ತಿನವರೆಗೆ ಒಬ್ಬ ಸಚಿವನು ಮಾತಾಡಿಲ್ಲ.
ಹೇಳ್ತಾರೆ ಕಂಪ್ನಿಯವ್ರು, ನಾವು ಬೀಜೋಪಚಾರ ಮಾಡಿವಿ, ಅದು ಮಾಡಿವಿ. ಯಾವ ಬೀಜೋಪಚಾರ ಮಾಡಲ್ಲ, ನಮ್ಮ ಬೀಜನೇ ನಮಗೆ 20 kg packet ಮಾಡಿ RSK supply ಮಾಡ್ತೇವೆ. ಯಾವುದು ಜರ್ಮಿಷನ್ ಏನು ಮಾಡಿರ್ತಾರೆ ಕಡಲೆ ಬೀಜಕ್ಕೆ ಯಾರು ಮಾಡಿರಲ್ಲ, ಇದೇ ಬೀಜನೇ 20 kg packet ಮಾಡಿ ಕಳಿಸ್ತೇವೆ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇವತ್ತೇನು ಮಾನ್ಯ ಕೃಷಿ ಸಚಿವರು ಈಗೇನು ನಮ್ಗೆ 7350 ರೂಪಾಯಿ ಬೀಜ ಕೊಟ್ಟಿದ್ದಾರೆ, ಬೆಂಬಲ ಬೆಲೆನೂ 7350 ರೂಪಾಯಿದಂಗೆ ಬೆಂಬಲ ಬೆಲೆನೂ ಮಾಡಬೇಕು. ಇದು ಒಂದೇ ರೇಟಲ್ಲ, ರೈತ ಬೆಳೆದಿರ್ತಕ್ಕಂಥ ಎಲ್ಲ ಒಂದು 4 ವರ್ಷದಿಂದ ಬೆಂಬಲ ಬೆಲೆ ಏನಿದೆ ಅದೇ ರೇಟ ಇನ್ನೂ ಹಂಗೆ ಇದೆ. 4 ವರ್ಷದಿಂದ ಅಂದರೆ ವರ್ಷದಿಂದ ವರ್ಷ ಲೇಬರ್ ಪೇಮೆಂಟ್ ಜಾಸ್ತಿ ಆಗುತ್ತೆ, ಡೀಸೆಲ್ ಪೇಮೆಂಟ್ ಜಾಸ್ತಿ ಆಗುತ್ತೆ, ಸರ್ಕಾರ ಗೊಬ್ಬರ ರೇಟ ಜಾಸ್ತಿ ಮಾಡುತ್ತೆ. ಹಾಗೆ ತಾವೆಲ್ಲ ಜಾಸ್ತಿ ಮಾಡ್ತೇವೆ, ಬಟ್ ರೈತರ ಮೇಲೆ ಯಾಕೆ ಬೆಂಬಲ ಬೆಲೆಯಲ್ಲಿ ಜಾಸ್ತಿ ಮಾಡ್ತಿಲ್ಲ ಅಂತ ಅದನ್ನು ಮಾಡ್ಬೇಕು. ತಾವೇನು ಡೀಸೆಲ್ಲು ಆಮೇಲೆ ಗೊಬ್ಬರ ಆಮೇಲೆ ಎಲ್ಲ ಹೆಚ್ಚಿಗೆ ಮಾಡ್ತೇವೆ, ರೈತರ ಮೇಲೆ ಯಾಕೆ ಹೆಚ್ಚಿಗೆ ಮಾಡ್ತಿಲ್ಲ? 10-20 ರೂಪಾಯಿ ಜಾಸ್ತಿ, ಒಂದು ವರ್ಷಕ್ಕೆ ಬೆಂಬಲ ಬೆಲೆ 50 ರೂಪಾಯಿ ಹೆಚ್ಚಿಗೆ ಮಾಡ್ತೇವೆ, ಹಬ್ಬ ಅಂದ್ರೆ 100 ರೂಪಾಯಿ. ತಾವೆಲ್ಲ ಡೀಸೆಲು ಗೊಬ್ಬರ ನೋಡ್ರಿ 200-200 ರೂಪಾಯಿ ಹೆಚ್ಚಿಗೆ ಮಾಡೋದು ಒಂದೊಂದು ಚೀಲಕ್ಕೆ. DAP ಗೊಬ್ಬರ ಸಿಗಾಗಿಲ್ಲ ಬಿತ್ತೋ ಟೈಮ್ನಲ್ಲಿ 1500-1600 ರೂಪಾಯಿಗೆ ಒಂದು ಚೀಲ ತಂಬರ್ತೀವಿ ನಾವು, ಒಂದು ಚೀಲ 50 kgದು. ಹಾಗಾಗಿ ಸರ್ಕಾರ ಇದರ ಮಧ್ಯೆ ಪ್ರವೇಶ ಮಾಡಿ 7350 ರೂಪಾಯಿನ ಬೆಂಬಲ ಬೆಲೆ ಮಾಡ್ಬೇಕಂತ ನಾವು ಆಗ್ರಹ ಮಾಡ್ತೀವಿ.
ರೇಟ್ ಇದೆ, ನಾವು ಅವ್ರು ಖರೀದಿ ನೀವು ಅವರು ಮಾರಾಟ ಮಾಡುವಾಗ ಒಂದು ರೇಟ್ ಇದೆ, ಏನು ರೇಟ್?
ಈಗ ಅವರು ಏನು ಕೊಟ್ಟಿರ್ತಾರೆ ಬೀಜದ ರೇಟ್ ಅದನ್ನೇ ಕೊಡ್ಬೇಕು ಸರ್.